ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಮತ್ತು ನಮ್ಮ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ನಿಮಗೆ ಒಂದು ಲಕ್ಷ ರೂಪಾಯಿ ಮೆಟಲ್ ಕೊಂಡಾಗ ಐದು ಸಾವಿರ ರೂಪಾಯಿ ಅಮೌಂಟನ್ನು ಕಡಿಮೆ ಮಾಡಿ ಮತ್ತು ನಿಮ್ಮ ಮನೆ ಬಾಗಿಲಿಗೆ ನಾವು ಉಚಿತವಾಗಿ ಡೆಲಿವರಿ ಕೊಡ್ತೀವಿ. ಬನ್ನಿ ಕಷ್ಟ ಅದೇ ಸ್ನೇಹಿತರೆ, ಬಂದು ಒಮ್ಮೆ ನಮ್ಮನ್ನು ಭೇಟಿ ಮಾಡಿ. ಶಿಡ್ಲಘಟ್ಟ S.V. ಟೈಲ್ಸ್, ನಿಮ್ಮ ಮಂಜಣ್ಣ.
ಸರ್, ನಮಸ್ಕಾರ. ಏನು ಬೇಕಾಗಿತ್ತು?
ಮನೆ ಕಟ್ಟಿದ್ವಿ, ಟೈಲ್ಸ್ ಬೇಕಾಯ್ತು, ನೋಡೋಣ ಅಂತ ಬಂದಿದ್ವಿ.
ಸರ್, ನಿಮಗೆ ಟೈಲ್ಸ್ ಬೇಕಾದ್ರೆ ನಮ್ಮ ಅಂಗಡಿ ಮಾಲೀಕರಿದ್ದಾರೆ. ಅವ್ರ ಹತ್ರ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ನಿಮ್ಗೆ ಯಾವುದೇ ಕ್ವಾಲಿಟಿ ಬೇಕಾದ್ರೂ ಅವ್ರಿಗೆ ತಿಳಿಸ್ಕೊಟ್ರೆ ಅವ್ರು ಕೊಡ್ತಾರೆ. ರೀಸನಬಲ್ ರೇಟಲ್ಲೇ ಕೊಡ್ತಾರೆ. ಬನ್ನಿ ಸರ್, ಹೋಗೋಣ. ನೋಡಿ ಸರ್, ಇವರೇ ನಮ್ಮ ಅಂಗಡಿ ಮಾಲೀಕರು. ನಿಮಗೆ ಯಾವ ಥರ ಟೈಲ್ಸ್ ಬೇಕು, ನಿಮ್ಗೆ ಕ್ವಾಲಿಟಿ ಬೇಕು, ಇವರು ವಿವರವಾಗಿ ತಿಳಿಸ್ಕೊಡ್ತಾರೆ, ಮಾತಾಡಿ.
ಕುತ್ಕೊಳ್ಳಿ ಸರ್.
ಸರ್, ನಾವು ಮನೆ ಕಟ್ಸಿದ್ದೀವಿ ಸರ್.
ಹಾಂ.
ನಮಗೆ ಟೈಲ್ಸ್ ಬೇಕಾಯಿತು.
ಹಾಂ.
ಎಲ್ಲ ನೋಡ್ಕೊಂಬಂದೆ, ನಿಮ್ಮಲ್ಲಿ ಒಳ್ಳೆ ಕ್ವಾಲಿಟಿ ಚೆನ್ನಾಗಿ ಕಾಣ್ತಾ ಇದೆ.
ಹೌದು.
ನಿಮ್ಮವರೆಲ್ಲ ಪರಿಚಯ ಮಾಡಿಕೊಟ್ರು. ಆದರೆ ಇಲ್ಲಿ ಏನೋ ನಿಮ್ಮಲ್ಲಿ ಆಫರ್ ಇದೆ ಅಂತಂದರು. ಆ ಆಫರ್ ಏನಿದೆ, ಯಾವ್ಯಾವ್ದು ಯಾವ್ಯಾವ ಕ್ವಾಲಿಟಿ ಯಾವ ರೇಟ್ ಇದೆ ನಮಗೆ ಗೊತ್ತಿಲ್ಲ. ನೀವು ಒಳ್ಳೆ ಕ್ವಾಲಿಟಿ ನಿಮ್ಮಲ್ಲೇ ಕೊಡೋದಾದ್ರೆ ನಿಮ್ಮಲ್ಲೇ ಪರ್ಚೇಸ್ ಮಾಡೋಣ ಅಂತ ಬಂದಿದ್ವಿ. ನೀವು ದಯವಿಟ್ಟು ಅದ್ರ ಬಗ್ಗೆ
ಸಂತೋಷ.
ನೀವು ಬಂದಿದ್ದು ತುಂಬ ಸಂತೋಷ ಆಯ್ತು ನಮ್ಮ ಅಂಗಡಿಗೆ ಸರ್. ನಮ್ಮಲ್ಲಿ ನಿಮಗೆ ಒಳ್ಳೆ ಕ್ವಾಲಿಟಿ ಕೊಡ್ತೀವಿ. ಎರಡನೇದು ಒಳ್ಳೆ ಒಳ್ಳೆ ರೇಟು ಕೊಡ್ತೀವಿ ಸರ್. ಕಾರಣ ನೀವು ಆಫರ್ ಕೇಳ್ತಾ ಇದ್ದೀರಾ, ಆಫರು ಕೇಳಿ ತಪ್ಪಿಲ್ಲ, ಆಫರ್ ಕೊಡ್ತೀವಿ ನಾವು. ಇನ್ನೊಂದೇನಪ್ಪ ಅಂದರೆ ಇಂಪಾರ್ಟೆಂಟಾಗಿ ಆಫರ್ಗಿಂತ ಇಂಪಾರ್ಟೆಂಟ್ ನಮಗೆ ಕ್ವಾಲಿಟಿ.
ಹೌದು
ಇವತ್ತು ನಾವು ಎಷ್ಟೋ ಕನಸು ಕಂಡು ಒಂದು ಮನೆ ಕಟ್ತೀವಿ ಸರ್. ಆ ಮನೆಗೆ ತಕ್ಕಂತೆ ನಾವು ಒಂದು ಒಳ್ಳೆ ಕ್ವಾಲಿಟಿ ಕೊಟ್ಟು ಆ ಕ್ವಾಲಿಟಿಗೆ ತಕ್ಕಂತೆ ಬೆಲೆ ಕೊಟ್ಟಾಗ ನಿಮ್ಮ ಆತ್ಮ ತೃಪ್ತಿ ಆಗುತ್ತೆ, ನಮಗೊಂದು ನೇಮ್ ಬರುತ್ತೆ. ಶಿಡ್ಲಘಟ್ಟದಲ್ಲಿ ಎಸ್ ವಿ ಟೈಲ್ಸ್ ಅಂದರೆ ಒಂದು ನೇಮ್ ಇದೆ ಸರ್. ಆ ನೇಮ್ಗೋಸ್ಕರ ನಾವು ಇವತ್ತು ಬಿಸ್ನೆಸ್ ಮಾಡ್ತಾ ಇದ್ದೀವಿ ಸರ್. ನಮಗೆ ನೀವು ಹೇಳಿದ್ವಲ್ಲ ಆಫರ್ ಅಂತ ಸರ್, ನಮ್ಮಲ್ಲಿ ಒಂದು ಲಕ್ಷ ರೂಪಾಯಿ ಬೆಲೆ ಐಟಮ್ ನೀವು ಕೊಂಡ್ರೆ ನಿಮಗೆ ಐದರಿಂದ ಆರು ಸಾವಿರ ರೂಪಾಯಿ ಗಂಟ ನಿಮ್ಗೆ ಕಡಿಮೆ ಕೊಡ್ತೀನಿ. ಎರಡನೇದು ಏನಪ್ಪ ಅಂದರೆ ಸರ್, ನಮ್ಮದು ಸರ್ ಡೋರ್ ಡೆಲಿವರಿ ನಿಮಗೆ ನಿಮ್ಮ ಮನೆವರೆಗೂ ನಾವೇ ಮೆಟಲ್. ಒಂದೇನಪ್ಪ ಅಂದರೆ ಲಕ್ಷ ರೂಪಾಯಿ ಮೆಟೀರಿಯಲ್ ನೀವು ನಮ್ಮಲ್ಲಿ ಕೊಂಡಾಗ ಐದರಿಂದ ಆರು ಸಾವಿರ ರೂಪಾಯಿ ಬೆಲೆ ಅಮೌಂಟ್ ನಿಮಗೆ ನಾವು ಕಡಿಮೆ ಕೊಡ್ತೀವಿ. ಎರಡನೇದು ಏನು ಗೊತ್ತಾ, ನಿಮ್ಮ ಮನೆಗೇ ನಾವು ಡೋರ್ ಡೆಲಿವರಿ ಕೊಡ್ತೀವಿ. ಸೊ ಇನ್ನೊಂದು ಆಪ್ಷನ್ ಮೂರನೇದು, ಈಗ ನಿಮಗೆ ಕೆಲಸದವ್ನು ಬರ್ತಾನೆ, ಅವನಿಗೆ ಫಿಟ್ಟಿಂಗ್ ಯಾವ ಥರ ಗೊತ್ತಾಗೋದಿಲ್ಲ, ನಿಮಗೆ ಕೆಲಸದ ನೀವು ಕೆಲಸ ಯಾವ ಥರ ಮಾಡ್ತಾರೆ ನಿಮ್ಗೆ ಗೊತ್ತಿರೋದಿಲ್ಲ ಸರ್. ಅದೇ ನಮ್ಮದೇ ಆದಂಥ ಲೇಬರ್ಸ್ನ ನಾವೇ ನಿಮ್ಮ ಮನೆ ಕಳಿಸ್ಕೊಟ್ಟು ಫಿಟ್ಟಿಂಗ್ ಮಾಡಿಸ್ಕೊಡ್ತೀವಿ ಸರ್. ಅವಾಗ ನಿಮ್ಗೆ ಏನಾಗುತ್ತಂದರೆ ಒಳ್ಳೆ ಲೇಬರ್ ಸಿಗ್ತಾನೆ, ಒಳ್ಳೆ ಕ್ವಾಲಿಟಿ ಸಿಗುತ್ತೆ, ಮತ್ತು ಒಳ್ಳೆ ರೇಟಲ್ಲೂ ಸಿಗುತ್ತೆ ಮೆಟೀರಿಯಲ್ ನಿಮಗೆ. ಇನ್ನೊಂದು ಸರ್ ಮೂರನೇದು, ನೀವು ಚಿಂತೆ ಮಾಡಬೇಕಾಗಿಲ್ಲ, ಏನಪ್ಪ ಯಾವ ಥರ ಇರ್ತದೆ ಕ್ವಾಲಿಟಿ ಚಿಂತೆ ಮಾಡ್ತಿಲ್ಲ, ಏನಪ್ಪ ಕೆಲಸದವನು ಹೇಗಿದ್ದಾನೆ ಗೊತ್ತಿಲ್ಲ ಚಿಂತೆ ಮಾಡ್ತಿಲ್ಲ, ಎಲ್ಲ ಜವಾಬ್ದಾರಿ ನಮ್ಮ ಮೇಲೆ ಕೊಟ್ಬಿಟ್ಟು ನಿಮ್ಮ ಮನೆಯ within twelve by thirty by forty site ಮನೆಯ ಒಂದು ವಾರದಲ್ಲಿ ನಾನು ನಿಮಗೆ ಮುಗಿಸ್ಕೊಡ್ತೇನೆ ಕೆಲಸ ಸರ್. ಸೊ ಎಲ್ಲ ಎಲ್ಲ ಒಂದೂವರೆ ಲಕ್ಷ ರೂಪಾಯಿ ಇದ್ದರೆ ಒಳ್ಳೆ sir six by three size tiles ಹಾಕಿ ನಿಮ್ಮನೆ ಫಿಟ್ ಮಾಡಿದ್ರೆ ಅಡುಗೆ ಮನೆ ಸಿಂಕು ಸ್ಲ್ಯಾಬು, ಮತ್ತು ಬಾತ್ರೂಮಲ್ಲಿ ಎರಡು ಬಾತ್ರೂಮ್ ಇರುತ್ತೆ, ಒಂದು ತರ್ಟಿ ಫಾರ್ಟಿ ಸೈಟಲ್ಲಿ ಒಂದು ಮಾಸ್ಟರ್ ಬೆಡ್ರೂಮಲ್ಲಿ ಒಂದು ಬಾತ್ರೂಮ್ ಇರುತ್ತೆ, ಒಂದು ಔಟ್ಸೈಡ್ ಬಾತ್ರೂಮ್ ಇರುತ್ತೆ ಸರ್. ಎರಡು ಬಾತ್ರೂಮು ಮತ್ತು ಅಡುಗೆ ಮನೆಯಲ್ಲಿ ಅಡುಗೆ ಕಿಚನ್ ಕೌಂಟ್ರಿಗೆ ಕಲ್ಲು ಬೇಕಾಗುತ್ತೆ, ಕಲ್ಲು, ಮತ್ತು ದೇವ್ರ ಮನೆಯಲ್ಲಿ ವಾಲ್ ಟೈಲ್ಸ್ ಬರುತ್ತೆ, ಮತ್ತು front elevation sir. So important ಬಂದು ಫ್ರಂಟ್ ಎಲಿವೇಶನ್. ಆ ಫ್ರಂಟ್ ಎಲಿವೇಶನ್ಗೆ ನೀವು ಏನು ಮಾಡ್ಬೇಕಂದ್ರೆ, ನಾವು ಎಷ್ಟೋ ಮನೆ ಕಟ್ತೀವಿ ಸರ್, ಈ ಮನೆ ಲುಕ್ ಬರೋದೇ ಫ್ರಂಟ್ ಎಲಿವೇಶನ್ನಿಂದ. ಅದರಿಂದ ನಾವೇನು ಮಾಡ್ತೀವಿ ಸರ್, ನಿಮ್ಮ ಮನೆ ಫೋಟೋ ತೆಗಿತೀವಿ, ಈ ಮನೆ ಯಾವ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ, ಯಾವ ಎಲಿವೇಶನ್ ಟೇಸ್ಟ್ ಮಾಡಿದ್ರೆ ಒಂದು ಲುಕ್ ಬರುತ್ತೆ, ಆ ನಮ್ಮದೇ ತ್ರೀ ಡಿ ಮಾಡಿ ನಿಮ್ಮ ಮನೆ ಕೊಡ್ತೀವಿ ಸರ್. ಮತ್ತು ಒಂದು ವೀಕಲ್ಲೇ ನಿಮ್ಮ ಮನೆ ಕೆಲಸ ಪೂರ್ತಿ ಮಾಡಿಸ್ಕೊಡ್ತೀವಿ ಸರ್. ನಮ್ಮಲ್ಲಿ ಅಂಥ ಒಳ್ಳೆಯ ಉತ್ತಮವಾದಂಥ ಕೆಲಸಗಾರರಿದ್ದಾರೆ, ಮತ್ತು ಒಳ್ಳೆ ಕ್ವಾಲಿಟಿ ಕೊಡ್ತೀವಿ ಸರ್, ಸರ್ವಿಸ್ ಕೊಡ್ತೀವಿ ಸರ್ ಮುಖ್ಯವಾಗಿ. ಆಗ್ಬೋದು ಸರ್?
ಹೌದು.
ಸರ್ ಈಗ ನಮ್ಮ ಹುಡುಗ ಬರ್ತಾನೆ, ನಮ್ಮ ಹುಡುಗ ಜೊತೆ ಹೋಗಿ ಯಾವ ಯಾವುದೋ ಡಿಸೈನ್ ತೋರಿಸ್ತಾನೆ, ನಿಮ್ಗೆ ಯಾವ ಡಿಸೈನ್ ಬೇಕು ಹೇಳಿ, ಆ ಡಿಸೈನ್ ನಾವು ನಿಮಗೆ ಚೂಸ್ ಮಾಡ್ತೇವೆ. ಏ ಬರ ಇಲ್ಲಿ ಅಪ್ಪೆ ಸುಬ್ಬಣ್ಣ ಬನ್ನಿ. ಆ ಹುಡುಗ ಬರ್ತಾ ಇದ್ದಾನೆ, ಆ ಜೊತೆಯಲ್ಲಿ ಹೋಗಿ ಎಲ್ಲ ಐಟಮ್ ತೋರಿಸ್ತೀವಿ. ಆ ಡಿಸೈನ್ ಸೆಲೆಕ್ಷನ್ ಮಾಡ್ಕೊಂಡಾಗ ನಾವು ಆ ಡಿಸೈನ್ ನಾವು ಮಾಡ್ಕೊಡ್ತೀವಿ.
ಓಕೆ.
ಸರ್ ಬನ್ನಿ, ತೋರಿಸ್ಕೊಡ್ತೀನಿ ನಿಮಗೆ.
ಹೋಗಪ್ಪ, ಹೋಗಿ ಎಲ್ಲ ಎಲ್ಲ ಒಂದೇ ಕೆಲಸ.
ಓಕೆ.
ಎಲ್ಲ ವಿತ್ ಫಿಟ್ಟಿಂಗ್ ಒಂದೇ.
ಹ್ಞೂ.
ನೋಡಿ ಸ್ನೇಹಿತರೆ, ಈಗ ಬಂದಂಥ ಕಸ್ಟಮರ್ಗೆ ನಾವು ಯಾವ ರೀತಿ ಹೇಳಿದ್ರೆ ಎಲ್ಲ ರೀತಿಯಲ್ಲೂ ಅನುಕೂಲ ಆಗ್ತಾರೆ ಹೇಳಿದ್ವಿ ಸರ್. ಅದಕ್ಕೋಸ್ಕರ ದಯವಿಟ್ಟು ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ, ಅದರಿಂದ ದಯವಿಟ್ಟು ಪ್ರತಿಯೊಬ್ಬರು ಸಹ ಬಂದು ನಮ್ಮಲ್ಲಿ ಸಿಗುವಂಥ ಆಫರ್ಸು ಮತ್ತು ಒಂದು ಒಳ್ಳೆಯ ಕ್ವಾಲಿಟಿ ಮತ್ತು ಒಳ್ಳೆಯ ರೇಟು, ಇಂಪಾರ್ಟೆಂಟು ಒಂದು ಕ್ವಾಲಿಟಿ, ಎರಡನೇದು ರೇಟು, ಇವೆಲ್ಲ ನಾವು ಕೊಡ್ತೀವಿ. ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಮತ್ತು ನಮ್ಮ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ನಿಮಗೆ ಒಂದು ಲಕ್ಷ ರೂಪಾಯಿ ಮೆಟಲ್ ಕೊಂಡಾಗ ಐದು ಸಾವಿರ ರೂಪಾಯಿ ಅಮೌಂಟನ್ನು ಕಡಿಮೆ ಮಾಡಿ ಮತ್ತು ನಿಮ್ಮ ಮನೆ ಬಾಗಿಲಿಗೆ ನಾವು ಉಚಿತವಾಗಿ ಡೆಲಿವರಿ ಕೊಡ್ತೀವಿ. ಬನ್ನಿ ಕಷ್ಟ ಅದೇ ಸ್ನೇಹಿತರೆ, ಬಂದು ಒಮ್ಮೆ ನಮ್ಮನ್ನು ಭೇಟಿ ಮಾಡಿ. ಶಿಡ್ಲಘಟ್ಟ S.V. ಟೈಲ್ಸ್, ನಿಮ್ಮ ಮಂಜಣ್ಣ.
ನಂಬರ್.
ನನ್ನ contact number, S V tiles contact number nine double eight six three six nine five nine five. ಮತ್ತೊಂದು number double nine one six one double six double eight five. ಈ ನಂಬರ್ಗೆ ಕಾಲ್ ಮಾಡಿ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ, ನಮ್ಮ S L V movie channel ಅವರಿಗೆ ತುಂಬ ಧನ್ಯವಾದಗಳು. ಅವರಿಂದ ಈಗ ನಮ್ಮ ಅಂಗಡಿಯಿಂದ ಬರುವಂಥ ಕಸ್ಟಮರ್ಗೂ ಸಹ ಒಳ್ಳೆ ಅನುಕೂಲ ಆಗಲಿ. ಕಾರಣ ಅಂದರೆ ಅವರು ಈ ಮೂವಿ ಚಾನಲ್ ಮುಖಾಂತರ ಇಡೀ ನಮ್ಮ ಕರ್ನಾಟಕ ಜನತೆಗೆ ಇದನ್ನು ಪ್ರಚಾರ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ S L V movie channel ಮಾಲೀಕರಿಗೆ ಶುಭವಾಗಲಿ.
I don't mean no disrespect, but no way. I can't listen to you, I do this my own way. This is not the game, no, I don't play. And you wasn't game before, so.